ಕೇಳಿದ್ರಲ್ಲ, ಬಾಬರ್ ವಂಶಸ್ಥರು 500 ವರ್ಷಗಳ ಹಿಂದೆ ತಾವು ರಾಮ ಜನ್ಮಭೂಮಿಯನ್ನು ಒಡೆದಾಕಿದ್ರೆ, ಇವಾಗ ಬಂದು ನೀವು ಕುಮಾರಸ್ವಾಮಿ ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀರಿ. ನಿಮ್ಮ DNA ಏನಾದರೂ ಚೆಕ್ ಮಾಡಿದ್ರೆ ಅದರಲ್ಲಿ ಬಾಬರ್ ವಂಶಸ್ಥರು ಅಂತಲೇ ತೋರಿಸ್ತದೆ ಅಂತ Muniratna ಅವರು ಹೇಳಿದ್ರು, ರಾಜರಾಜೇಶ್ವರಿ ಶಾಸಕರು.
ನೋಡಿ, ಚುನಾವಣೆ ಸಂದರ್ಭದಲ್ಲಿ ನಾನು ಏನಾರು ಹೇಳಿದ್ರೆ ತಪ್ಪಾಗ್ತದೆ. ನನಗೂ ನಾಲ್ಗೆ ಉದ್ದ ಇದೆ, ನನಗೂ ಬೇಕಾದಷ್ಟು ಜ್ಞಾನ, ಪರಿಜ್ಞಾನ, ಬುದ್ಧಿ, ವಿದ್ಯೆ ಎಲ್ಲನೂ ಇದೆ. ನಾನು Muniratna ತೆಗೆದ್ರೆ ಈ ರಾಜ್ಯ ನೋಡ್ಬೇಕು ಅಷ್ಟಿದೆ. ಆದರೆ ಚುನಾವಣೆ ಸಂದರ್ಭದಲ್ಲಿ ನಾನು ಅದನ್ನೆಲ್ಲ ಹೇಳೋಕ್ಕೆ ಇಷ್ಟಪಡಲ್ಲ. DNA ಬಾಬರ್ದೋ ಮೊಘಲರದೋ, ಬಾಬರು ಮೊಘಲ್ದ ಅವರು 900 ವರ್ಷ ಅವರೂ ಈ ದೇಶನ ಆಳ್ದವರು. ಬೇರೆಯವರು ಬೇಕಾದಷ್ಟು ಜನ ಕೃಷ್ಣರಾಜ ಒಡೆಯರು ಆಳವ್ರೆ, ಚೋಳರು ಆಳವ್ರೆ, ಎಲ್ಲರೂ ಬೇಕಾದಷ್ಟು ಜನ ಎಲ್ಲರೂ ಈ ದೇಶನ ಆಳವ್ರೆ. ಆ DNA ಎಲ್ಲ ಈ DNA ಎಲ್ಲ ಬೇಕಾದ್ರೆ ಯಾರ DNA ಯಾರ ಹತ್ರ ಅದೇ ಬೇಕಾದ್ರೆ ಒಂದಿನ ಬೇಕಾದ್ರೆ ಎಲ್ಲ ಚೆಕ್ ಮಾಡಿಸುವ ಎಲ್ಲರೂ. ಸದ್ಯಕ್ಕೆ ಚುನಾವಣೆ ಸಂದರ್ಭದಲ್ಲಿ ನಾನು ಯಾರ ಬಗ್ಗೆ ಯಾರಿಗೂ ಏನೂ ಮಾತಾಡೋಕ್ಕೆ ನಾನು ಇಷ್ಟ ಬರೋಲ್ಲ. ಅವ್ರಿಗೆ ಹದ್ದು ಬಸ್ತಲ್ಲಿ ಇರೋಕೆ ಕೇಳಿ ಅಷ್ಟೇ, ಏನೇನು ಬೇರೆ ಏನಿಲ್ಲ. ನಾಲ್ಗೆ ಸ್ವಲ್ಪ ಹಿಡಿದು ಮಾತಾಡಿದ್ರೆ ಸಾಕು, ಅವ್ರದ್ದು ಬೇಕಾದಷ್ಟಿದೆ.
ಕೇಳಿದ್ರಲ್ಲ, ಬಾಬರ್ ವಂಶಸ್ಥರು 500 ವರ್ಷಗಳ ಹಿಂದೆ ತಾವು ರಾಮ ಜನ್ಮಭೂಮಿಯನ್ನು ಒಡೆದಾಕಿದ್ರೆ, ಇವಾಗ ಬಂದು ನೀವು ಕುಮಾರಸ್ವಾಮಿ ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀರಿ. ನಿಮ್ಮ DNA ಏನಾದರೂ ಚೆಕ್ ಮಾಡಿದ್ರೆ ಅದರಲ್ಲಿ ಬಾಬರ್ ವಂಶಸ್ಥರು ಅಂತಲೇ ತೋರಿಸ್ತದೆ ಅಂತ Muniratna ಅವರು ಹೇಳಿದ್ರು, ರಾಜರಾಜೇಶ್ವರಿ ಶಾಸಕರು.
ನೋಡಿ, ಚುನಾವಣೆ ಸಂದರ್ಭದಲ್ಲಿ ನಾನು ಏನಾರು ಹೇಳಿದ್ರೆ ತಪ್ಪಾಗ್ತದೆ. ನನಗೂ ನಾಲ್ಗೆ ಉದ್ದ ಇದೆ, ನನಗೂ ಬೇಕಾದಷ್ಟು ಜ್ಞಾನ, ಪರಿಜ್ಞಾನ, ಬುದ್ಧಿ, ವಿದ್ಯೆ ಎಲ್ಲನೂ ಇದೆ. ನಾನು Muniratna ತೆಗೆದ್ರೆ ಈ ರಾಜ್ಯ ನೋಡ್ಬೇಕು ಅಷ್ಟಿದೆ. ಆದರೆ ಚುನಾವಣೆ ಸಂದರ್ಭದಲ್ಲಿ ನಾನು ಅದನ್ನೆಲ್ಲ ಹೇಳೋಕ್ಕೆ ಇಷ್ಟಪಡಲ್ಲ. DNA ಬಾಬರ್ದೋ ಮೊಘಲರದೋ, ಬಾಬರು ಮೊಘಲ್ದ ಅವರು 900 ವರ್ಷ ಅವರೂ ಈ ದೇಶನ ಆಳ್ದವರು. ಬೇರೆಯವರು ಬೇಕಾದಷ್ಟು ಜನ ಕೃಷ್ಣರಾಜ ಒಡೆಯರು ಆಳವ್ರೆ, ಚೋಳರು ಆಳವ್ರೆ, ಎಲ್ಲರೂ ಬೇಕಾದಷ್ಟು ಜನ ಎಲ್ಲರೂ ಈ ದೇಶನ ಆಳವ್ರೆ. ಆ DNA ಎಲ್ಲ ಈ DNA ಎಲ್ಲ ಬೇಕಾದ್ರೆ ಯಾರ DNA ಯಾರ ಹತ್ರ ಅದೇ ಬೇಕಾದ್ರೆ ಒಂದಿನ ಬೇಕಾದ್ರೆ ಎಲ್ಲ ಚೆಕ್ ಮಾಡಿಸುವ ಎಲ್ಲರೂ. ಸದ್ಯಕ್ಕೆ ಚುನಾವಣೆ ಸಂದರ್ಭದಲ್ಲಿ ನಾನು ಯಾರ ಬಗ್ಗೆ ಯಾರಿಗೂ ಏನೂ ಮಾತಾಡೋಕ್ಕೆ ನಾನು ಇಷ್ಟ ಬರೋಲ್ಲ. ಅವ್ರಿಗೆ ಹದ್ದು ಬಸ್ತಲ್ಲಿ ಇರೋಕೆ ಕೇಳಿ ಅಷ್ಟೇ, ಏನೇನು ಬೇರೆ ಏನಿಲ್ಲ. ನಾಲ್ಗೆ ಸ್ವಲ್ಪ ಹಿಡಿದು ಮಾತಾಡಿದ್ರೆ ಸಾಕು, ಅವ್ರದ್ದು ಬೇಕಾದಷ್ಟಿದೆ.